ಕೀರ್ತಿಯನ್ನ ಬೆಳಗಲೆಂದು ಅಸ್ತಿತ್ವಕ್ಕೆ ಬಂದಿರತಕ್ಕಂತಹ Aikyatha ಮಂಡಳಿಯ ಒಂದು Aikyatha ಮಂಡಳಿ ಹಮ್ಮಿಕೊಂಡಿರ್ತಕ್ಕಂತಹ ಈ ಅಂತರ್ಜಾಲದ ಈ ಧರ್ಮೋಪದೇಶ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ಮಾನಿಹಳ್ಳಿ ಮಠದ ಪರಮ ಪೂಜ್ಯ ಶಸ್ತ್ರಬ್ರಹ್ಮಿ ಡಾಕ್ಟರ್ ಮಳೆ ರಾಜೇಂದ್ರ ಶಿವಾಚಾರ್ಯ ಸ್ವಾಮೀಜಿ ಅವರಲ್ಲಿ ಭಕ್ತಿ ವಂದನೆಗಳನ್ನು ಸಮರ್ಪಿಸಿ, ಇದೀಗ ತಾನೇ ಪಂಚಗಣಾಧೀಶ್ವರರ ಬಗ್ಗೆ ಅತ್ಯಂತ ಸವಿವರವಾಗಿರ್ತಕ್ಕಂತಹ ಉಪನ್ಯಾಸ ನೀಡಿರ್ತಕ್ಕಂತಹ ಶಾಂತಿವೀರಯ್ಯನವರೇ ಹಾಗೂ Aikyatha ಮಂಡಳಿಯ ಎಲ್ಲ ಸಹೋದರರೇ ಹಾಗೂ ಸಮಸ್ತ ತಾಯಂದಿರೇ, ಒಂದು ಬಹುಮುಖ್ಯವಾಗಿರ್ತಕ್ಕಂತಹ ವಿಚಾರವನ್ನ Aikyatha ಮಂಡಳಿ ಇವತ್ತಿನ ದಿವಸ ವಿಚಾರವಾಗಿ ಆರಿಸಿಕೊಂಡಿರ್ತಕ್ಕಂತಹದ್ದು. ಪ್ರಚಾರದಲ್ಲಿ ಇರ್ತಕ್ಕಂಥವ್ರನ್ನ ಸ್ಮರಿಸೋದು ಯಾರಿಗೂ ಕೂಡ ಕಷ್ಟ ಅಲ್ಲ. ಆದರೆ ಯಾವುದೇ ದಾಖಲೆಗಳು ಇಲ್ಲದೆ ಇರ್ತಕ್ಕಂಥವ್ರನ್ನ ಮತ್ತೆ ಅವರನ್ನ ಬೆಳಕಿಗೆ ತರೋದಿದೆಯಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲಸ. ಯಾವ ಮಧ್ಯ ಕರ್ನಾಟಕ ಪ್ರಾಂತ್ಯದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಪ್ರಭಾವದಿಂದ ಅಸಂಖ್ಯಾತ ಜನರನ್ನ ಜಾಗೃತಿಗೊಳಿಸುವ ಮೂಲಕವಾಗಿ ಎಲ್ಲರಲ್ಲಿ ಕೂಡ ಧರ್ಮ ಪ್ರಜ್ಞೆಯನ್ನ ಜಾಗೃತ ಮೂಡಿಸಿರ್ತಕ್ಕಂಥವರು ಪಂಚ ಗಣಾಧೀಶ್ವರರು. ಯಾವ ಕೊಟ್ಟೂರಿನ ಗುರುಬಸವಾರ್ಯರಾಗಬಹುದು, ಅರಸೀಕೆರೆಯ ಯಾವ ಕೋಲಶಾಂತೇಶ್ವರ ಆಗಿರಬಹುದು, ಕೆಂಪೇಶ್ವರ ಆಗಿರ್ಬೋದು, ಮದ್ದಾನೇಶ್ವರ ಆಗಿರ್ಬೋದು, ಇವರೆಲ್ಲರೂ ಕೂಡ ಜನಜೀವನದ ಜೊತೆಗೆ ಬೆರೆತು ಒಂದು ರೀತಿಯ ಜನಪದ ಸಂಸ್ಕೃತಿಗೆ ಒಗ್ಗಿಕೊಂಡು ಆ ಜನರಲ್ಲಿ ತಾವು ಕೂಡ ಒಬ್ಬರಾಗಿ ಜನಜಾಗೃತಿಯನ್ನು ಮೂಡಿಸಿದಂತಹ ಮಹಾ ಅನುಭಾವಿಗಳು. ಬಹುಶಃ ಇವರ್ಯಾರು ಕೂಡ ಪರಂಪರಾನುಗತವಾಗಿ ಬಂದಂತಹ ಶರಣರಲ್ಲ, ಬದಲಿಗೆ ತಮ್ಮ ಸಾಧನೆಯಿಂದ ಸಿದ್ಧಿಯನ್ನು ಪಡೆದು ಸಿದ್ಧಿ ಪುರುಷರಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಹೊಸ ಪರಂಪರೆಯನ್ನ ಸೃಷ್ಟಿ ಮಾಡಿರ್ತಕ್ಕಂಥವ್ರು ಈ ಐದು ಪಂಚಗಣಾಧೀಶ್ವರರು. ಬಹುಶಃ ಇಡೀ ಜಗತ್ತೇ ಬೆರಗಾಗುವಂತಹ ಅದ್ಭುತವಾದಂತಹ ಲೀಲೆಯನ್ನ ಮಾಡುವ ಮೂಲಕವಾಗಿ ಜಗತ್ತಿನಲ್ಲಿ ದೈವದ ಅಸ್ತಿತ್ವ ಇದೆ, ಮನುಷ್ಯನ ಶಕ್ತಿಯನ್ನು ಮೀರಿದಂತಹ ಒಂದು ಅವ್ಯಕ್ತವಾದಂತಹ ಶಕ್ತಿ ಇದೆ, ನಾವು ಅದನ್ನು ಎಲ್ಲಾ ಕಡೆ ಕಂಡುಕೊಂಡು ಅದಕ್ಕೆ ಶರಣು ಹೋದಲ್ಲಿ ನಮ್ಮ ಬದುಕು ಸುಸೂತ್ರವಾಗುತ್ತೆ ಅನ್ನೋದನ್ನ ಸಾಧಿಸಿ ತೋರಿಸಿಕೊಟ್ಟಂತವರು ಈ ಮಹಾಪುರುಷರು. ಇವರಿಗೆ ಜಾತಿ ಭೇದವಿಲ್ಲ, ಲಿಂಗ ಭೇದವಿಲ್ಲ, ಮೇಲು ಕೀಳು ಅನ್ನುವಂಥ ಭೇದವಿಲ್ಲ, ಎಲ್ಲರಲ್ಲೂ ಕೂಡ ಬೆರೆತಾಗಿ ಎಲ್ಲರೂ ನನ್ನವರು ಅನ್ನುವಂಥ ಭಾವನೆಯಿಂದ ಜನರಲ್ಲಿ ಬೆರೆತಿರ್ತಕ್ಕಂಥವ್ರು. ಕಾರಣ ಇಷ್ಟೇ, ಅವರು ಮಾನವ ಸಹಜ ದೌರ್ಬಲ್ಯಗಳಾಗಿರ್ತಕ್ಕಂಥ ಕೋಪ, ತಾಪ, ಆಸೆ ಇವೆಲ್ಲವನ್ನು ಕೂಡ ಮೀರಿ ನಿಂತಿರೋದ್ರಿಂದ ಎಲ್ಲಾ ಕಡೆಯೂ ಕೂಡ ಅವರು ಶಿವನನ್ನೇ ಕಾಣ್ತಾ ಇದ್ರೆ ಹೊರತು ಮೇಲು ಕೀಳು ಭಾವವನ್ನು ಅವರಿಗೆ ಯಾವತ್ತೂ ಕೂಡ ಕಾಣ್ತಾ ಇರ್ತಕ್ಕಂಥರಲ್ಲ. ಜಗದ್ಗುರು ರೇಣುಕ ಭಗವತ್ಪಾದರು ಶರಣರು ಅಂದ್ರೆ ಹೇಗಿರ್ತಾರಂತಂದ್ರೆ ಅವ್ರು ಹೇಳ್ತಾರೆ, ಸರ್ವೇಷಾಂಪಿ ಶಿವಾಪತಿ ಶರಣ ಸ್ಥಾನ ಮುಚ್ಚತೆ ಅನ್ನುವಂಥ ಮಾತು. ಎಲ್ಲಾ ಕಡೆಯೂ ಕೂಡ ಶಿವನ ಭಾವವನ್ನ ಕಾಣುವಂತವ್ರು ಇರ್ತಾರಲ್ಲ, ಅವರೇ ಶರಣರು ಅನ್ನುವಂಥ ಭಾವನೆ. ನಮ್ಮ ಕಣ್ಣಿಗೆ ನೋಡಿದ್ರೆ ಪದಾರ್ಥಗಳು ಕಾಣ್ತವೆ, ಆದರೆ ಶಿವಭಾವದಿಂದ ನೋಡ್ತಕ್ಕಂಥ ಶರಣರ ದೃಷ್ಟಿಗೆ ಎಲ್ಲವೂ ಕೂಡ ಪ್ರಸಾದಮಯವಾಗಿ ಕಾಣುತ್ತೆ ಹೊರತು ಪದಾರ್ಥವಾಗೋದಿಲ್ಲ. ಪದಾರ್ಥ ಆದ್ರೆ ಮನಸ್ಸಿನಲ್ಲಿ ವ್ಯಾಮೋಹ ಮೂಡಿಸುತ್ತೆ, ಪ್ರಸಾದವಾದ್ರೆ ಮನಸ್ಸಿನ ವ್ಯಾಮೋಹವನ್ನು ಹೊರಗಾಕುತ್ತೆ. ಆ ಕಾರಣಕ್ಕಾಗಿನೇ ಶರಣರಾಗಿರ್ತಕ್ಕಂಥವ್ರು ಎಲ್ಲಾ ಕಡೆ ಶಿವನ ಸ್ವರೂಪಿಯಾಗಿ ಕಾಣ್ತಾರೆ. ಅದಕ್ಕೆ ಹೇಳ್ತಾರಲ್ಲ, ಎತ್ತೆತ್ತ ನೋಡಿದತ್ತ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ ಅನ್ನುವಂತ. ಆ ಕಾರಣಕ್ಕಾಗಿನೇ ಅವ್ರಿಗೆಲ್ಲಾ ಕಡೆ ಸಮಾನವಾಗಿಯೇ ಗೋಚರಿಸ್ತಾ ಇತ್ತೆ ಹೊರತು ಮೇಲು ಕೀಳು ಅನ್ನುವಂತ ಭಾವನೆ ಅವರಲ್ಲಿ ಇರಲಿಲ್ಲ. ಅಂತೇನೆ ಅವರೆಲ್ಲರೂ ಕೂಡ ಬಹುತೇಕ ಮಟ್ಟಿಗೆ ಲೋಕ ಸಂಚಾರಿಗಳಾಗಿ ಅವರು ಬಹುಶಃ ಕಾಶ್ಮೀರದಿಂದ ಕನ್ಯಾಕುಮಾರಿ ದೇಶದ ಬಹುಭಾಗದಲ್ಲಿ ಅವರು ಅಂದಿನ ಕಾಲದಲ್ಲಿನೇ ಸಂಚಾರ ಮಾಡಿದ್ರು ಅಂತ ಅನ್ನೋದನ್ನ ಬಹಳ ನಾವು ಆಶ್ಚರ್ಯಕರದಿಂದ ಇವತ್ತು ಗಮನಿಸ್ಬೇಕು. ಕಾರಣ ಇಷ್ಟೇ, ಎಲ್ಲ ಮೂಲಭೂತ ಸೌಲಭ್ಯಗಳಿದ್ದಾಗ ನಮಗೆ ದೇಶ ಪರ್ಯಟನೆ ಮಾಡೋದು ಕಷ್ಟ ಅಲ್ಲ. ಮೂಲಭೂತ ಸೌಕರ್ಯಗಳ ಕೊರತೆ ಇರುವಂತ ಆ ಕಾಲದಲ್ಲೇನೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹರಿಯುವ ನದಿಯಂತೆ ಸದಾ ಸಂಚಲನಾಗಿ ಚರಜಂಗಮರಾಗಿ ಇಡೀ ಜಗತ್ತನ್ನ ಸುತ್ತಿದಂಥವ್ರು, ಸಂಚರಿಸಿದಂಥವ್ರು ಈ ಗಣಾಧೀಶರು. ಯಾಕೆ ಅಂತ ಹೇಳಿದ್ರೆ, ಒಂದೇ ಕಡೆ ನೆಲೆಯೂರು ಇದ್ದು ಬಿಟ್ಟಿದ್ರೆ ಆ ನೆಲದ ಮೇಲೆ ಅವರಿಗೆ ವ್ಯಾಮೋಹ ಮೂಡುತ್ತೆ, ಮತ್ತೆ ಅವರು ಅದಕ್ಕೆ ಬಂಧಿತರಾಗ್ತಾರೆ. ಶರಣನಾಗಿರ್ತಕ್ಕಂಥವ್ರು ಸರ್ವತಂತ್ರ ಸ್ವತಂತ್ರಿಯಾಗಿರಬೇಕನೆ ಹೊರತು ಒಂದು ಪ್ರದೇಶಕ್ಕೆ ಬಂಧಿತನಾಗಿರೋದಕ್ಕೆ ಇಷ್ಟಪಡೋದಿಲ್ಲ. ಆ ಕಾರಣಕ್ಕಾಗಿನೇ ಅವರು ಹೊಲ, ಮಠ, ಆಸ್ತಿ, ಅಂತಸ್ತು ಇವೆಲ್ಲನ್ನ ಮಾಡೋ ಬದಲಿಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು, ದೈವಾಂಶದ ಒಂದು ಮಹತ್ವವನ್ನು ಜನರಿಗೆ ಸಾರಬೇಕು ಅನ್ನೋ ಕಾರಣಕ್ಕಾಗಿಯೇ ಇವತ್ತು ಜನರ ಮಧ್ಯೆ ಇದ್ಕೊಂಡು ಸದಾಕಾಲ ಸಂಚಾರ ಮೂರ್ತಿಗಳಾಗಿರ್ತಕ್ಕಂಥವ್ರು. ಅದಕ್ಕೆ ಆ ಶರಣ ರಕ್ಷಣ ಲಕ್ಷಣ ಹೇಗಿರುತ್ತೆ ಅಲ್ಲಮ ಪ್ರಭು ಹೇಳಂಗೆ, ಬಿರುಗಾಳಿ ಬೀಸಿ ಮರನ ಮುರಿಯುವಂತೆ ಸುಳುಹು ಸುಳಿಯಲರಿದೆ, ತಂಗಂಧದ ಕಡ್ಡಿಯನ್ನ ಒಂದ್ ಕಡೆ ಹಚ್ಚಿಟ್ರೆ ಅದ್ರ ಪರಿಮಳ ಎಲ್ಲಾ ಕಡೆ ಹೇಗೆ ಸುಳಿದಾಡುತ್ತೋ ಅದೇ ರೀತಿಯಾಗಿ ಶರಣರಾಗಿರ್ತಕ್ಕಂಥವನು ಶಿವನ ಶಕ್ತಿಯನ್ನ ಎಲ್ಲಾ ಕಡೆ ಎಲ್ಲಾ ಕಡೆ ಬೆಳಕನ್ನ ಬೀರ್ತಾ ಬೀರ್ತಾ ಪರಿಮಳ ದೊಡಗುಡಿ ತಂಗಾಳಿ ಸುಳಿಯುವಂತೆ ಸುಳಿಯುತ್ತಿದ್ದರು. ಮತ್ತೆ ಹೇಗಿದ್ರಪ್ಪ ಅಂತಂದ್ರೆ, ಸುಳಿದಡೆ ಜಂಗಮವಾಗಿ ಸುಳಿಯಬೇಕು, ನಿಂದಡೆ ಭಕ್ತನಾಗಿ ನಿಲ್ಲಬೇಕು ಅನ್ನುವಂಥ ಮಾತನ್ನ ಹೇಳ್ತಾರೆ. ಅವರು ಸುಳಿದಾಡಿದರೆ ಜಂಗಮರಾಗ್ತಿದ್ರು, ನಿಂತರೆ ಭಕ್ತರಾಗ್ತಾ ಇದ್ರು. ಈ ಎಲ್ಲ ಶಕ್ತಿ ಲಕ್ಷಣವನ್ನು ರೂಢಿಸಿಕೊಂಡಂತವರು ಆ ಶರಣರಾಗಿರ್ತಿದ್ರು. ಅಂತಾನೆ ಅವರಿಗೆ ಯಾವುದೇ ಭೇದ ಭಾವಗಳಾಗ್ಲಿಲ್ಲ, ಯಾವುದೇ ಸೂತಕಗಳಾಗ್ಲಿ ಯಾವುದು ಕೂಡ ಅನ್ವಯ ಆಗ್ತಾ ಇರ್ಲಿಲ್ಲ. ಬಹುಶಃ ಈ ಪಂಚ ಗಣಾಧೀಶರಲ್ಲಿ ಒಬ್ಬರಾಗಿರ್ತಕ್ಕಂಥ ಆ ಕೊಟ್ಟೂರು ಕೊಟ್ಟೂರೇಶ್ವರರು, ಗುರುಬಸವಾರ್ಯರ ಅಂತ ಅವರ ಹೆಸರು. ಬಹುಶಃ ಅವ್ರ ಜೀವನದಲ್ಲಿ ನಾವು ನೋಡಿದ್ರೆ ಆಗ್ಲೇ ಶಾಂತಿವೀರನವ್ರು ಹೇಳಿದಾಗೆ ಮೂಲ ನಕ್ಷತ್ರ ಅಂದ್ರೆ ಬಹಳ ಕೆಟ್ಟ ನಕ್ಷತ್ರ. ಆ ನಕ್ಷತ್ರದಲ್ಲಿ ಹುಟ್ಟಿದಂತವ್ರನ್ನ ಯಾರು ತಗೊಳ್ತಾ ಇರ್ಲಿಲ್ಲ. ಅಷ್ಟೇ ಅಲ್ಲ, ಎಷ್ಟೋ ಕಡೆ ಒಂದು ಕಾಲದಲ್ಲಿ ಆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದಂತ ಶಿಶುಗಳನ್ನ ಜೀವವನ್ನ ಹಾನಿ ಮಾಡಿದಂತ ಒಂದು ಉದಾಹರಣೆಗಳು ಕೂಡ ನಾವು ಕಾಣ್ತೇವೆ. ಅಂತಹ ಸಂದರ್ಭದಲ್ಲಿ ಕೊಟ್ಟೂರು ರಥೋತ್ಸವ ಏನಾದ್ರು ಕೊಟ್ಟೂರೇಶ್ವರ ರಥೋತ್ಸವ ನಡೆಯುವುದಾತಂದ್ರೆ ಅದು ಮೂಲ ನಕ್ಷತ್ರದಲ್ಲೇ ನಡಿಬೇಕು ಅನ್ನುವಂಥದ್ದನ್ನು ತೀರ್ಮಾನ ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಕೂಡ ಅವರ ಒಂದು ಅದಕ್ಕೆ ಶರಣರು ಒಲಿದಿದ್ದೇ ಒಂದು ಶುಭ ಮುಹೂರ್ತ, ಶುಭ ಗಳಿಗೆ ಅಂತ ಹೇಳ್ತಾರಲ್ಲ, ಆ ಒಂದು ಮೂಢ ನಂಬಿಕೆಗಳನ್ನ ಹೋಗಲಾಡಿಸಿದಂತವ್ರು. ಜೊತೆಗೆ ಯಾರು ಅಸ್ಪೃಶ್ಯರು ಅಂತ ಹೇಳ್ತಾ ಇದ್ರು ಅಂತ ಅಸ್ಪೃಶ್ಯರನ್ನ ಇವತ್ತಿಗೂ ಕೂಡ ಶರಣ ಬಸವೇಶ್ವರ ಯಾವ ಕೊಟ್ಟೂರು ಬಸ ಕೊಟ್ಟೂರೇಶ್ವರ ರಥೋತ್ಸವ ನಡೆಯುತ್ತೆ ಅಂತ ಹೇಳಿದ್ರೆ ದಲಿತರ ಮನೆಯ ಹೆಣ್ಣುಮಗಳು ಐದು ದಿವಸ ಉಪವಾಸ ಇದ್ದು ತಾನು ಬಂದು ಆ ಆರತಿಯನ್ನು ಮಾಡಿದಾಗ ಆ ಕೊಟ್ಟೂರೇಶ್ವರ ಉತ್ಸವ ಮುಂದೆ ಹೋಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಇವತ್ತಿನ ದಿವಸ ಕಾಣ್ತಾ ಇದ್ದೇವೆ. ಇದೆಲ್ಲವನ್ನು ಕೂಡ ನೋಡಿದ್ರೆ ಬಹುಶಃ ಅವರು ಎಷ್ಟು ಆ ಜನತೆಯಲ್ಲಿ ಸಮಾನಶೀಲರಾಗಿದ್ರು ಅನ್ನುವಂಥದ್ದು. ಅದೆಲ್ಲದರ ಜೊತೆಗೆ ಅವರು ಒಂದ್ ರೀತಿಯ Veerashaiva ಲಕ್ಷಣ, ವಿಭೂತಿ ರುದ್ರಾಕ್ಷಿ ಸಂಯುಕ್ತ ಲಿಂಗಧಾರಿ ಸದಾಶುಚಿ ಪಂಚಾಕ್ಷರ ಜಪೋದ್ಯೋಗಿ ಶಿವಭಕ್ತ ಇತಿಗೀಯತೆ ಅನ್ನುವಂಥ ಮಾತನ್ನ ಸಿದ್ಧಾಂತ ಶಿಖಾಮಣಿಯಲ್ಲಿ ರೇಣುಕ ಭಗವತ್ಪಾದರು ಹೇಳ್ತಾರಲ್ಲ, ಆ ನಿಟ್ಟಿನಲ್ಲಿ ವಿಭೂತಿಯಲ್ಲಿ, ರುದ್ರಾಕ್ಷಿ ಧಾರಣೆಯಲ್ಲಿ, ಪಂಚಾಕ್ಷರ ಜಪದಲ್ಲಿ ಅವರ ನಿಷ್ಠೆ ಇರೋದು ಅಷ್ಟೇ ಅಲ್ಲ, ಇವತ್ತಿಗೂ ಕೂಡ ಅವರ ಕಾಲಾನಂತರ ಸುಮಾರು ಐದ್ನೂರು ಆರ್ನೂರು ವರ್ಷದ ನಂತರವೂ ಕೂಡ ಕೊಟ್ಟೂರೇಶ್ವರರಿಗೆ ತ್ರಿಕಾಲ ಪೂಜೆ ನಡೆಯುತ್ತೆ. ಒಬ್ಬ ಕ್ರಿಯಾಮೂರ್ತಿಗಳನ್ನಿಟ್ಟು ಅವರು ಪಾದೋದಕ ಪ್ರಸಾದವನ್ನ ಮೂರು ಹೊತ್ತು ಕೂಡ ಸ್ವಾಮಿಗೆ ಅರ್ಪಣೆ ಮಾಡುವಂತ ಒಂದು ವ್ಯವಸ್ಥೆ ಇವತ್ತಿಗೂ ಜಾರಿಗಿದೆ ಅಂತಂದ್ರೆ ಶರಣರಾಗಿರ್ತಕ್ಕಂಥವ್ರು ಅಷ್ಟಾವರಣಗಳಲ್ಲಿ ಎಷ್ಟು ನಿಷ್ಠೆಯಾಗಿರ್ತಕ್ಕಂಥವ್ರು ಅನ್ನೋದಕ್ಕೆ ಅದೊಂದು ಸಾಕ್ಷಿ. ಅದೆಲ್ಲರ ಜೊತೆಗೆ ಇವತ್ತಿಗೂ ಕೂಡ ಕೊಟ್ಟೂರೇಶ್ವರ ದೇಗುಲದಲ್ಲಿ ಪೂಜೆ ಆಗ್ತಾ ಇರ್ತಕ್ಕಂಥದ್ದು ದೇವರ ವಿಗ್ರಹವಲ್ಲ. ಅಂದಿನ ಕಾಲದಲ್ಲಿ ಕೊಟ್ಟೂರೇಶ್ವರನ ವಿಭೂತಿಯನ್ನು ಕೊಟ್ಟಿದ್ರು, ಅದೇ ವಿಭೂತಿಯೇ ಇವತ್ತು ಕೂಡ ಪೂಜೆಗಳು ಒಳಪಡ್ತಾ ಇದೆ. ಅಂದರೆ ಅಷ್ಟಾವರಣಗಳಲ್ಲಿ ಆ ಶರಣರ ನಿಷ್ಠೆಯಿಂದ ಇದ್ದ ಕಾರಣಕ್ಕಾಗಿನೇ ಅವರು ನುಡಿದಿದ್ದೆಲ್ಲವೂ ಕೂಡ ನಡೀತಾ ಇತ್ತು, ವಾಕ್ ಸಿದ್ಧಿ ಇತ್ತು. ಅವರಲ್ಲಿ ಪವಾಡಗಳನ್ನ ಮಾಡ್ಬೇಕಂತ ಅವ್ರು ಯಾವತ್ತೂ ಕೂಡ ಹೋಗ್ತಾ ಇರಲಿಲ್ಲ. ಅವರ ಸಿದ್ಧಿಯ ಮುಂದೆ ಪವಾಡಗಳು ತಾನಾಗೇನೆ ಜರುಗ್ತಾ ಇದ್ವು. ಅಂತಹ ಒಬ್ಬ ಸಿದ್ಧಿ ಪೂಜಕರು ಯಾವ ಕೊಟ್ಟೂರು ಬಸವೇಶ್ವರ ಆಗಿರಬಹುದು, ಕೋಲ ಶಾಂತೇಶ, ಅಂತಹ ಜನಜಾಗೃತಿಯನ್ನು ಮೂಡಿಸಿದಂತ ಮಹಾಮಹಿಮರು. ಅದೆಲ್ಲರ ಕಾರಣಕ್ಕಾಗಿನೇ ನಾವು ಇವತ್ತಿಗೂ ಕೂಡ ಅದೆಲ್ಲರ ಜೊತೆಗೆ ಅವರಲ್ಲಿ ಎಂಥ ಶಕ್ತಿ ಇತ್ತು. ಇವತ್ತಿಗೂ ಕೂಡ ಆ ಪಂಚಗಣಾಧೀಶ್ವರಲ್ಲಿ ಒಬ್ಬರಾಗಿರ್ತಕ್ಕಂಥ ಮದ್ದಾನೇಶ್ವರರು.
ಸದಾ ಸಂಚಾರಿಗಳಾಗಿರ್ತಕ್ಕಂಥವ್ರು, ಅವ್ರು ಸಂಸಾರಿಗಳಾಗಿದ್ದಾಗಲೂ ಕೂಡ ಪಾರಮಾರ್ಥವನ್ನ ಜಯಿಸಿದಂಥವ್ರು. ಈ ಐದು ಗಣಾಧೀಶ್ವರಲ್ಲಿ ಕೆಲವೊಬ್ರು ಸನ್ಯಾಸಿಗಳಾಗಿದ್ದಾರೆ, ಕೆಲವೊಬ್ರು ಗೃಹಸ್ಥರಾಗಿದ್ದಾರೆ. ನಮ್ಮ ಆಧ್ಯಾತ್ಮಿಕ ಸಾಧನೆಗೆ ಸನ್ಯಾಸಿ ಆದ್ರೂ ಸರಿ, ಗೃಹಸ್ಥಾಶ್ರಮ ಯಾವುದು ಕೂಡ ಅಡ್ಡಿ ಬರೋದಿಲ್ಲ. ಸಾಧನೆ ಒಂದು ಇದ್ರೆ ಸಾಕು, ಅವು ಎಲ್ಲವೂ ಕೂಡ ಗೌಣ ಅನ್ನೋದನ್ನ ಈ ಪಂಚ ಗಣಾಧೀಶ್ವರರು ತೋರಿಸಿಕೊಟ್ಟಂತವ್ರು. ಬಹುಶಃ ಮದ್ದಾನೇಶ್ವರರು ಅನ್ನುವಂಥ ಹೆಸರು ಬರೋದಕ್ಕೆ ಮೂಲ ಕಾರಣ, ಅವರು ಯಾವುದೇ ಸಂಸಾರಿಕ ಯಾವುದೇ ರೋಗಗಳಿಗೆ ಕೈಯಿಂದ ಕೊಟ್ರೆ ಅದು ಔಷಧಿಯಾಗಿ ಪರಿವರ್ತನೆ ಆಗ್ತಾ ಇತ್ತು, ಕಾಯಿಲೆಗಳು ವಾಸ ಆಗ್ತು. ಮದ್ದನ್ನ ಕೊಟ್ಟಿರೋದ್ರಿಂದ ಅವರಿಗೆ ಮದ್ದಾನೇಶ್ವರ ಅನ್ನುವಂಥ ಹೆಸರು ಬಂತು ಅನ್ನುವಂಥದ್ದನ್ನು ಕೂಡ ಅವರ ಚರಿತ್ರೆಯಲ್ಲಿ ನಾವು ಕಾಣ್ತಕ್ಕಂಥರಾಗಿದ್ದೇವೆ. ಅಂದರೆ ಆ ಹಸ್ತ ಎಂಥ ಹಸ್ತಪ್ಪ ಅಂದ್ರೆ ಲಿಂಗ ಹಸ್ತವಾಗಿತ್ತು. ಸಾಧನೆಯಿಂದ ಶಿವಪೂಜೆಯನ್ನ ಮಾಡಿ ಶಿವಾರ್ಚನೆಯನ್ನ ಮಾಡಿ ಲಿಂಗ ಪೂಜಾ ಪರಾಹಸ್ತವ್ ಸರುದ್ರ ನಾತ್ರ ಸಂಶಯ ಅಂತ ಹೇಳ್ತಾರಲ್ಲ, ಸದಾಕಾಲ ಲಿಂಗ ಪೂಜೆಯಲ್ಲಿ ಯಾರು ನಿರತರಾಗಿರ್ತಾರೋ ಅವರ ಹಸ್ತದಲ್ಲಿ ಸಾಕ್ಷಾತ್ ಶಿವನೇ ಬಂದು ವಾಸ ಮಾಡ್ತಾನೆ ಅನ್ನುವಂತ ಮಾತನ್ನು ಹೇಳ್ತಾರಲ್ಲ. ತೇಷಾನ್ ಮಹಾತ್ಮನ ಹಸ್ತೆ ಮೋಕ್ಷ ಲಕ್ಷ್ಮಿ ಉಪಸ್ಥಿತ ಅನ್ನುವಂಥ ಮಾತನ್ನು ಹೇಳ್ತಾರಲ್ಲ, ಅಂತಹ ಲಿಂಗ ಹಸ್ತದಿಂದ ಅವರು ಕೊಟ್ಟದ್ದೆಲ್ಲವೂ ಕೂಡ ಔಷಧಿ ಆಗ್ತಾ ಇತ್ತು. ಅದಕ್ಕೆ ಅವರಿಗೆ ಮದ್ದಾನೇಶ್ವರರು ಅನ್ನುವಂಥ ಹೆಸರು ಬಂತು ಅನ್ನೋದನ್ನ ನಾವು ಕೇಳ್ತೀವಿ. ಅದಕ್ಕೆ ಅವರಲ್ಲಿ ಎಂಥ ಶಕ್ತಿ ಇರುತ್ತಪ್ಪ ಅಂತಂದ್ರೆ, ಅಲ್ಲಮ ಪ್ರಭುಗಳು ಆ ಶರಣರ ಮಹಿಮೆ ಹೇಳ್ತಾರೆ. ಅವ್ರ ಕೈಯಿಂದ ಕೊಟ್ಟಿದ್ದು, ಪಾದವನ್ನು ಇಟ್ಟಿದ್ದು ಎಲ್ಲವೂ ಕೂಡ ಕೈಲಾಸವಾಗ್ತಾ ಇತ್ತು, ಔಷಧವಾಗ್ತಾ ಇತ್ತು ಅಂತಂದ್ರೆ ಅದಕ್ಕೆ ಕಾರಣ ಹೇಳ್ತಾರೆ, ಹರಿಯುವ ನದಿಗೆ ಮೈಯೆಲ್ಲ ಕಾಲ್ಗಳು, ಗಾಳಿಗೆ ಮೈಯೆಲ್ಲ ಕಾಲ್ಗಳು. ಇದು ಕಾರಣ ನಮ್ಮ ಗುಹೇಶ್ವರ ಲಿಂಗದ ಶರಣರ ಸರ್ವಾಂಗವೆಲ್ಲವೂ ಕೂಡ ಲಿಂಗಮಯ ಕಾರಣ ಅನ್ನುವಂತ ಮಾತನ್ನು ಹೇಳ್ತಾರೆ. ಅವರ ಎಲ್ಲ ಶರೀರ ಕೂಡ ಲಿಂಗಮಯ ಆಗಿತ್ತು ಅನ್ನೋ ಕಾರಣಕ್ಕಾಗಿನೇ ಕೈ ಮುಟ್ಟಿ ಕೊಟ್ಟದ್ದೆಲ್ಲವೂ ಕೂಡ ಔಷಧಿ ಆಗ್ತಾ ಇತ್ತು. ಮದ್ದಾನೇಶ್ವರರು ಅಂತಹ ಒಂದು ಸಿದ್ಧಿ ಪುರುಷರಾಗಿರೋದ್ರಿಂದ ಅವರಲ್ಲಿ ಕೈ ಮುಟ್ಟಿ ಕೊಟ್ಟದ್ದೆಲ್ಲವೂ ಕೂಡ ಭಕ್ತರ ಕಷ್ಟಗಳನ್ನ, ಭಕ್ತರ ಭಕ್ತರ ರೋಗಗಳನ್ನ ಎಲ್ಲವನ್ನು ಕೂಡ ಪರಿಹರಿಸಿ ಅವರಿಗೆ ಸೌಖ್ಯವನ್ನು ನೀಡುವಂತಹ ಶಕ್ತಿ ಮದ್ದಾನೇಶ್ವರರಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಕೇಳ್ತಕ್ಕಂಥದ್ದಾಗಿದೆ. ಅದೇ ರೀತಿಯಾಗಿ ಯಾವ ನಾಯಕನಹಟ್ಟಿಯ ತಿಪ್ಪೇರ್ ಶ್ರೀ ಗುರು ತಿಪ್ಪೇರುದ್ರೇಶ್ವರರು, ಬಹುಶಃ ಅವ್ರ ಹೆಸರು ಕೇಳಿ ಎಷ್ಟೋ ಜನ ಇವರು ಕೆಳವರ್ಗದ ಸಮುದಾಯದಿಂದ ಬಂದಿರತಕ್ಕಂಥವ್ರು ಅನ್ನುವಂತ ಒಂದು ಊಹೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಬಹುಶಃ ಅಂತ ಸಂದರ್ಭದೊಳಗೆ ಯಾವ ಯಾವ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗಳು ಎಲ್ಲಾ ಕಡೆಯೂ ಕೂಡ ಶಿವನನ್ನ ಕಾಣಬೇಕು ಅನ್ನುವಂಥದ್ದನ್ನ ಭಕ್ತರಿಗೆ ಸಿದ್ಧಿ ಮಾಡಿ ತೋರಿಸ್ತಕ್ಕಂಥವ್ರು. ಬಹುಶಃ ಒಂದು ಸಂದರ್ಭದಲ್ಲಿ ಭಕ್ತರಾಗಿರ್ತಕ್ಕಂಥವ್ರು ಬಂದು ತಿಪ್ಪೇರುದ್ರ ಸ್ವಾಮಿಗಳ ಹತ್ರ ನಾನು ಕಾಶಿಗೆ ಹೋಗ್ಬೇಕಂತ ಇದ್ದೀನಿ, ದಯವಿಟ್ಟು ನನ್ಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿದ್ರೆ, ಅಲ್ಯಾಕೆ ಹೋಗ್ತೀರಿ ನೋಡಿ ಇಲ್ಲೇ ತೋರಿಸ್ತೀನಿ ಅಂತಂದು ಮರಳಿನಿಂದ ಲಿಂಗವನ್ನ ಮಾಡಿ ತಮ್ಮ ಯೋಗ ದಂಡದಿಂದ ಅಲ್ಲಿ ಚಿತ್ತಿದಾಗ ಅಲ್ಲಿ ಗಂಗೆ ಉದ್ಭವ ಆಯ್ತು, ಇಲ್ಲೇ ನೋಡು ಕಾಶಿ ಗಂಗೆ ಇದೆ ಅಂತ ತೋರಿಸಿದಂತ ಉದಾಹರಣೆಯನ್ನ ನೋಡಿದ್ರೆ ಆ ಶರಣರಲ್ಲಿ ಎಂತಹ ಮಹತ್ವದ ಒಂದು ಶಕ್ತಿ ಇತ್ತು. ಅದಕ್ಕೆ ಅವ್ರು ಹೇಳ್ತಾರೆ, ಯಾವ ಗುರು ಮುಟ್ಟಿದ್ದೆಲ್ಲವೂ ಕೂಡ ಗುಡ್ಡವಾಗುತ್ತೆ ಅನ್ನೋದಕ್ಕೆ ನೀನೊಲಿದು ಪಾದವನಿಟ್ಟೆ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರಲ್ಲ, ಈ ಶರಣರು ಅಂತಹ ಮಹತ್ವವನ್ನು ರೂಢಿಸಿಕೊಂಡಂತವರಾಗಿದ್ದರು. ಆ ಕಾರಣಕ್ಕಾಗಿನೇ ತಿಪ್ ತಿಪ್ಪೇರುದ್ರ ಸ್ವಾಮಿಗಳವರು, ತಿಪ್ಪೇಶ್ವರ ಶ್ರೀ ಗುರು ತಿಪ್ಪೇಶ್ವರ ಸ್ವಾಮಿಗಳವರು ಅಂತಹ ಒಂದು ಮಹತ್ವದ ಶಕ್ತಿಯನ್ನ, ಸಾಧನೆಯನ್ನ, ಸಿದ್ಧಿಯನ್ನ ಪಡೆದಂತವರಾಗಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಕೋಲ ಶಾಂತೇಶ್ವರ ಆಗ್ಬೋದು, ಕೆಂಪೇಶ್ವರ ಆಗ್ಬೋದು, ಇವರೆಲ್ಲರೂ ಕೂಡ ಆಗಿನ ಕಾಲದಲ್ಲಿ ಬಹುಶಃ ವಿಜಯನಗರ ಸಾಮ್ರಾಜ್ಯ ಇನ್ನೇನು ಪತನವಾಯಿತು ಅನ್ನುವ ಹಂತದಲ್ಲೇನೆ ಈ ಐದು ಜನ ಗಣಗಳು ಯಾವ ಸಮಾಜದಲ್ಲಿ ಉದ್ಭವ ಆದ ತಕ್ಷಣವೇ ಆ ರಾಜಮನೆತನ ಅಳತರುಕಂತಿಲ್ಲ, ಧರ್ಮದ ಒಂದು ಪುನರುತ್ಥಾನ ಮತ್ತೆ ಈ ಐದು ಜನ ಗಣಗಳಿಂದ ಅಲ್ಲಿ ಸಂಭವಿಸ್ತು. ಅದರಿಂದಾಗಿ ಅಲ್ಲಿಯ ಜನತೆ ಜಾಗೃತವಾಯಿತು ಅನ್ನುವಂತ ಇತಿಹಾಸವನ್ನ ನಾವು ಈ ಎಲ್ಲ ಗಣಾಧೀಶ್ವರರಲ್ಲಿ ನಾವು ಕಾಣ್ತಕ್ಕಂಥವರಾಗಿದ್ದೇವೆ. ಅಷ್ಟೇ ಅಲ್ಲ, ಅವರು ಯಾವ ಜಾತಿ ಮತ ಭೇದವಿಲ್ಲದೇನೆ ಒಂದು ರೀತಿ ಆಗಿನ ಕಾಲದಲ್ಲಿ ದರ್ಪದಿಂದ ಬಂದಿರತಕ್ಕಂತಹ ಯಾವ ದಿಲ್ಲಿ ಸುಲ್ತಾನ ಕೊಟ್ಟೂರೇಶ್ವರ ಮುಂದೆ ಶರಣು ಹೋಗಿ ತಾನೇ ಅವರಿಗೆ ಕಾಣಿಕೆಯಾಗಿ ಒಂದು ಪಲ್ಲಂಗವನ್ನ ಕೊಟ್ಟಿದ್ದಾನೆ ಅನ್ನುವಂತ ಒಂದು ಇತಿಹಾಸ ಕೇಳ್ತೀವಿ. ಇವತ್ತಿಗೂ ಗಚ್ಚಿನ ಮಠದಲ್ಲಿ ಆ ಒಂದು ಪಲ್ಲಂಗವನ್ನ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಅಂದರೆ ಮಹಾತ್ಮರ ಮುಂದೆ, ಯಾವ ಜಂಗಮರ ಮುಂದೆ, ಶಿವಯೋಗದ ಮುಂದೆ ಯಾವ ರಾಜಪ್ರಭುತ್ವವೂ ಕೂಡ ನಿಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆತ್ಮಬಲದ ಮುಂದೆ ಸೈನ್ಯದ ಬಲ ಯಾವತ್ತೂ ಕೂಡ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ. ಕ್ಷಾತ್ರ ತೇಜಸ್ಸು ಯಾವ ವಶಿಷ್ಠ ಮತ್ತು ವಿಶ್ವಾಮಿತ್ರರಿಗೆ ಯುದ್ಧ ನಡೆದರೆ ವಶಿಷ್ಠ ಯೋಗಿಗಳ ಒಂದು ಯೋಗ ದಂಡದಿಂದ ವಿಶ್ವಾಮಿತ್ರನ ಎಲ್ಲ ಸೈನ್ಯವನ್ನು ಕೂಡ ಹಿಮ್ಮೆಟ್ಟಿಸಿದ್ರು ಅನ್ನೋದನ್ನ ನಾವು ಕಾಣ್ತೇವೆ. ಅವಾಗಲೇ ಅವ್ರು ಹೇಳ್ತಾನೆ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅನ್ನುವಂಥದ್ದು. ಅದೇ ರೀತಿಯಾಗಿ ಕೊಟ್ಟೂರೇಶ್ವರರ ಒಂದು ತಪಸ್ಸಿನ ಶಕ್ತಿಗೆ ದಿಲ್ಲಿಯ ಸುಲ್ತಾನರು ಕೂಡ ಶರಣರಾಗಿ ಅವರಿಗೆ ಕಾಣಿಕೆಯನ್ನು ಅರ್ಪಿಸಿದ್ರು ಅನ್ನುವಂಥ ಇತಿಹಾಸವನ್ನು ನೋಡಿದ್ರೆ ಬಹುಶಃ ಶಸ್ತ್ರ ವಿದ್ಯೆಗಿಂತ ಶಾಸ್ತ್ರವಿದ್ಯೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಬಲವಾಗಿರ್ತಕ್ಕಂಥದ್ದು ಅನ್ನೋದನ್ನ ತೋರಿಸಿಕೊಟ್ಟಂತವ್ರು. ಅದಕ್ಕೆ ಹೇಳ್ತಾರೆ, ಸಿಟ್ಟನ್ನ ಶಾಂತಿಯಿಂದ ಗೆಲ್ಲಬಹುದೇ ಹೊರತು ಶಾಂತಿಯನ್ನ ಸಿಟ್ಟಿನಿಂದ ಗೆಲ್ಲೋಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂತಹ ಒಂದು ಶಕ್ತಿಯನ್ನ ತೋರಿಸಿಕೊಟ್ಟಂತವರು ಈ ಪಂಚ ಗಣಾಧೀಶರು. ಅಂತಾನೆ ಇವತ್ತು ಅಂತ ಪಂಚಗಣಾಧೀಶ್ವರರ ಮಧ್ಯ ಕರ್ನಾಟಕದ ಪ್ರಾಂತ್ಯ ಸಂಪತ್ತಿನಿಂದ ಬಹಳಷ್ಟು ಹಿಂದುಳಿದಂತಹ ಸಂದರ್ಭದಲ್ಲಿ ಕೂಡ ಆಧ್ಯಾತ್ಮಿಕ ಸಂಪತ್ತಿನ ಮೂಲಕವಾಗಿ ಜನರಲ್ಲಿ ಶಾಂತಿ ನೆಮ್ಮದಿಯನ್ನು ಮೂಡಿಸಿರ್ತಕ್ಕಂಥವ್ರು ಪಂಚ ಗಣಾಧೀಶರು. ಆ ಎಲ್ಲ ಪಂಚಗಣಾಧೀಶರು ಬಹುಶಃ ಆ ಅಧರ್ಮ ಅಂತಕ್ಕಂಥದ್ದು ಯಾವಾಗ ತಲೆ ಎತ್ತುತ್ತೋ ಅವಾಗ ನಾನು ಉದ್ಭವಿಸಿ ಬರ್ತೇನೆ ಅನ್ನುವಂಥ ಮಾತನ್ನ ಪರಮಾತ್ಮ ಹೇಳಿದನೆ ಅನ್ನೋದನ್ನ ಭಗವದ್ಗೀತೆ ಹೇಳುತ್ತೆ. ಬಹುಶಃ ಇವತ್ತಿಗೂ ಕೂಡ ಅಷ್ಟೇ, ಒಬ್ಬ ತಾಯಿ ಮಗುವಿನ ಮೇಲೆ ಎಷ್ಟು ಕಾಳಜಿ ಇರ್ತಾಳೆ ಅಂತ ಹೇಳಿದ್ರೆ, ತನ್ನ ಪಕ್ಕದಲ್ಲಿ ಮಗು ನಿದ್ರೆ ಮಾಡ್ತಾ ಇರ್ತಾಳೆ, ತಾಯಿನೂ ನಿದ್ರೆ ಮಾಡ್ತಾ ಇರ್ತಾಳೆ. ಆದ್ರೆ ಮಗು ಒದ್ದಾಡ್ತಾ ಒದ್ದಾಡ್ತಾ ಹೊದಕಿದ ತನ್ನ ಮೇಲೆ ಹೊದಿಸಿರ್ತಕ್ಕಂಥ ಹೊದಿಕೆಯನ್ನ ಮೇಲಿನ ಮೇಲೆ ಒದಿತಾ ಇರ್ತದು. ನಿದ್ದೆ ಮಾಡ್ತಾ ಇದ್ರು ಕೂಡ ಆ ತಾಯಿಯ ಕೈಗಳು ಮತ್ತೆ ಮತ್ತೆ ಆ ಹೊದಿಕೆಯನ್ನು ಹೊದಿಸ್ತಾನೆ ಇರ್ತಾವಂತೆ. ಹಾಗೆ ಈ ಪ್ರಪಂಚ ಅಂತಕ್ಕಂಥದ್ದು ಮಗು ಇದ್ದ ಹಾಗೆ ಪರಮಾತ್ಮ Shiva ತಾಯಿ ಇದ್ದ ಹಾಗೆ. ಈ ಪ್ರಪಂಚ ಅರಿತೋ ಅರಿಯದೇನೋ ಮೇಲಿಂದ ಮೇಲೆ ಅಧರ್ಮದ ಕಡೆಗೆ ಹೋಗ್ತಾ ಇರುತ್ತೆ. ಆಯಾ ಸಂದರ್ಭದಲ್ಲಿ ಪರಮಾತ್ಮ ಮತ್ತೆ ಮತ್ತೆ ಉದಿಸಿ ಉದಿಸಿ ಈ ಧರ್ಮವನ್ನು ಸ್ಥಾಪನೆ ಮಾಡ್ತಾ ಇರ್ತಾನೆ ಅನ್ನೋದಕ್ಕೆ ಶಿವನ ಪಂಚಮುಖಗಳ ಒಂದು ಪ್ರತೀಕವಾಗಿ ಉದ್ಭವಿಸಿ ಬಂದಿರತಕ್ಕಂಥ ಪಂಚಗಣಾಧೀಶ್ವರರು ಇವತ್ತು ಸಾಕ್ಷಿಯಾಗಿರ್ತಕ್ಕಂಥವ್ರು. ಆ ಶಿವನೇ ಧರೆಗೆ ಅವತರಿಸಿ ಬಂದು ಇವತ್ತು ನಮ್ಮೆಲ್ಲರನ್ನು ಕೂಡ ಉದ್ಧರಿಸಿದಾನೆ ಅನ್ನೋದಕ್ಕೆ ಪಂಚಗಣಾಧೀಶ್ವರರ ಒಂದು ಜೀವನ ಚರಿತ್ರೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ನಾವು ಹುಡುಕಿಕೊಂಡು ಹೋದರೆ ಅವರ ಮೂಲ ಎಲ್ಲಿಯೂ ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಎಲ್ಲಿ ಉದಿಸಿ ಬಂದ್ರು, ಹೇಗೆ ಬಂದ್ರು ಏನೂ ಗೊತ್ತಿಲ್ಲ. ಬಹುಶಃ ಆ ಪರಮಾತ್ಮನೇ ಈ ಎಲ್ಲ ಗಣಾಧೀಶ್ವರ ಸ್ವರೂಪದಲ್ಲಿ ಈ ಭೂಮಿಗೆ ಅವತರಿಸಿ ಬಂದಿರತಕ್ಕಂಥವನು. ಬಹುಶಃ ಬಹಳ ಆಶ್ಚರ್ಯ ಅಂತಂದ್ರೆ ಲೋಕದ ಕಣ್ಣಿಗೆ ಶರಣ ಮರಳು ಅಂತ ಹೇಳ್ತಾರೆ, ಆದರೆ ಶರಣನ ಕಣ್ಣಿಗೆ ಲೋಕವೇ ಮರಳಾಗಿರ್ತಕ್ಕಂಥದ್ದನ್ನು ಕಾಣ್ತೇವೆ. ಶರಣರನ್ನ ಕಂಡು ಜನ ಇವನ್ ಹುಚ್ಚ ಹುಚ್ಚ ಅಂತ ಅವ್ರಂತಿರ್ತಾರೆ. ಆದ್ರೆ ಶರಣ ಹೇಳ್ತಾರೆ, ನಾನ್ ಹುಚ್ಚಲ್ಲ, ಈ ಸಾಂಸಾರಿಕ ಜಗತ್ತಿನಲ್ಲಿ ಬಿದ್ದು ಒದ್ದಾಡ್ತಿರಲ್ಲ ನೀವು ಹುಚ್ಚರು ಅಂತ ಹೇಳಿ ಅವರನ್ನ ಸನ್ಮಾರ್ಗದತ್ತ ಕೊಂಡೊಯ್ತಾನೆ. ಆ ಕಾರಣಕ್ಕಾಗಿನೇ ಅಂತಹ ಸನ್ಮಾರ್ಗದತ್ತ ಕೊಂಡೊಯ್ಯೋಗೋಸ್ಕರವಾಗಿ ಪಂಚಮುಖಗಳಿಂದ ಒಂದು ಸ್ವರೂಪರಾಗಿ ಉದಿಸಿ ಬಂದಂತವರೇ ಪಂಚ ಗಣಾಧೀಶ್ವರರು. ಇವತ್ತಿನ ದಿವಸ ನಮ್ಮ Aikyatha ಮಂಡಳಿ ಅಂತ ಪಂಚ ಗಣಾಧೀಶ್ವರರನ್ನ ಸ್ಮರಿಸುವಂತಹ ಒಂದು ಕಾರ್ಯವನ್ನ ಈ ಅಂತರ್ಜಾಲದ ಮೂಲಕವಾಗಿ ಏರ್ಪಡಿಸಿರ್ತಕ್ಕಂಥದ್ದು ಅವರ ಸುಸಂಸ್ಕೃತ ಮನಸ್ಸಿನ ಒಂದು ಪ್ರತೀಕ ಅಂತ ನಾವು ಭಾವಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಈ ಒಂದು ಪಂಚ ಗಣಾಧೀಶ್ವರರ ಮಹಿಮೆಯ ಶ್ರವಣ ಕಾರ್ಯದಲ್ಲಿ ಭಾಗವಾಗಿರ್ತಕ್ಕಂಥ ಸರ್ವರಿಗೂ ಕೂಡ ಶುಭವನ್ನು ಕೋರಿ, ಪೂಜ್ಯರಾಗಿರ್ತಕ್ಕಂಥ ಮಾನಿಹಳ್ಳಿ ಪೂಜ್ಯರು ಕೂಡ ಇದರಲ್ಲಿ ಭಾಗವಹಿಸಿರ್ತಕ್ಕಂಥವರಾಗಿದ್ದಾರೆ. ಈ ವಿಚಾರದ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ಅವರಿಂದ ನಾವು ಶ್ರವಣ ಮಾಡೋಣ ಅನ್ನೋ ಮಾತನ್ನು ತಿಳಿಸ್ತಾ ಸರ್ವರಿಗೂ ಕೂಡ ಶುಭವನ್ನು ಕೋರಿ ಈ ಆಶೀರ್ವಚನಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.